ನಮ್ಮ ನಿರ್ದೇಶಕ ನಾನು ಪೃಥ್ವಿ ಶಾಮನೂರು ಸಿನಿಮಾದ ನಾಯಕ ನಟ, ಆಮೇಲೆ ಹರೀಶ್ ಹಿರಿಯೂರು ಅವರು ಸಿನಿಮಾದ ಮೇನ್ ವಿಲನ್ ಇವರು, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಚೇತನ್ ಸೋಸ್ಕಾ ಅವರು ಬಂದಾರೆ, ಆಮೇಲೆ ಪ್ರವೀಣ್ ಗಸ್ತಿ ಅವರು ಅದಾರೆ, ಆಮೇಲೆ ರೇಣುಕಾ ಅವರು ಅದಾರೆ, ವೀರೇಶ್ ನಮ್ಮ ಕೋ ರೈಟ್ರು ಕೋ ಡೈರೆಕ್ಟರ್ ಎಲ್ಲ ಅಂತ ಅವರು ಬಂದಾರೆ. ಸೊ ಈ ಸಿನಿಮಾ ರವಿ ಶಾಮನೂರ್ ಸರ್ ಮತ್ತು ಯೋಗರಾಜ್ ಭಟ್ ಸರ್ ಪ್ರೊಡ್ಯೂಸ್ ಮಾಡ್ಯಾರ ಈ ಸಿನಿಮಾನ. ನಮ್ಗೆ ಹೆಮ್ಮೆ ಒಂದು ಏನೈತಂದ್ರೆ, ಉತ್ತರ ಕರ್ನಾಟಕದ್ದು ಫಸ್ಟ್ ಟೈಮ್ ಒಂದು ಇಷ್ಟು ದೊಡ್ಡ ಲೆವೆಲ್ನಾಗ ಒಂದು ಕಮರ್ಷಿಯಲ್ ಲೆವೆಲ್ನಾಗ ಒಂದು ಸಿನಿಮಾ ಮಾಡಿವಿ ಅಂತ. ಅದು ನಾನು ಬಿಜಾಪುರದವನಾಗಿ ಬಿಜಾಪುರದೊಂದು ಕತೆ ಹೇಳಿರ್ಬೇಕು. ನನಗೊಂದು ನಾ ಬಿಜಾಪುರ ಸಲಾಗಿ ಏನೋ ಒಂದು, ನನ್ನ ಊರಿನ ಸಲಾಗಿ ನಾ ಏನೋ ಒಂದು ಮಾಡೀನಿ ಅನ್ನೋದೊಂದು ಖುಷಿ ಐತಿ. ಸೊ.
ಮತ್ತೆ ಆ, ನಿನ್ನೆ ಮತ್ತೆ ಇವತ್ತು ಎರಡು ದಿನ ಬಿಜಾಪುರಲ್ಲಿ ಒಂದಿಷ್ಟು ಪ್ರಮೋಷನ್ಸ್ ಮಾಡ್ತಾ ಇದೀವಿ. ಆ, ಖಂಡಿತ ನಿಮ್ಗೆಲ್ಲರೂ ಯಾರ್ಯಾರು ಇನ್ನೂ ಸಿನಿಮಾ ನೋಡಿಲ್ಲ, ದಯವಿಟ್ಟು ಸಿನಿಮಾ ಹೋಗಿ ಖಂಡಿತ ಇಷ್ಟಪಡ್ತೀರಾ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ, ಒಂದ್ ಚಲೋ ಪಿಕ್ಚರ್ ಮಾಡಿವಿ, ಒಂದು ಉತ್ತರ ಕರ್ನಾಟಕದ ಫ್ಲೇವರ್ ಹಿಡ್ಕೊಂಡು ಮಾಡಿವಿ. ನಕ್ಕು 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 ಮಜಾ ಮಾಡ್ಕೊಂಡು ಬರುವಂತ ಪಿಕ್ಚರ್. ಅಂದ್ರೆ ಬರೀ ಕಾಮಿಡಿ ಅಷ್ಟೇ ಅಲ್ಲ, ಖಂಡಿತ ಮೀನಿಂಗ್ ಇದೆ, ಸಾರಾಂಶ ಹಿಡ್ಕೊಂಡು ಮಾಡಿರುವಂತ ಸಿನಿಮಾ. ನೀವೆಲ್ಲರೂ ಖಂಡಿತ ಇಷ್ಟಪಡ್ತೀರಾ ಅಂತ ಹೇಳ್ತೀನಿ. ಆ, ಮತ್ತೆ ಇಡೀ ನಮ್ಮ ಆ, ಉಡಾಳ ಚಿತ್ರತಂಡ ಐತಿ, ಅವರೆಲ್ಲರೂ ಒಂದೊಂದು ನಾಲ್ಕು ಮಾತು ಮಾತಾಡ್ತಾರೆ.
ನೀವು ಕ್ಯಾರೆಕ್ಟರ್ ಐತಿ ಮಾಡ್ಬೇಕು ಅಂತಂದ್ರು. ನಾ ಯಾವುದೋ ಕಾಮಿಡಿ ಐತಿ ಅಂತೇಳಿ ನಾನು ಹ್ಞೂ ಅಂತಂದೆ. ಆಮೇಲೆ ಬಂದು ಹೇಳಿದ್ರು ನೀವು ವಿಲನ್ ಅಂತೇಳಿ. ಸ್ವಲ್ಪ ಗಡಗಡ ನಡಗಿದ್ವಿ ನಾವು ಅಂದ್ರೆ, ಯಾಕಂದ್ರೆ ಕಾಯಂ ನಾವು ಬಂದು ನಾವು ಬಂದ್ರೆ ನಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂತಂದ್ರೆ ಮೊದಲಿಂದ ಕಾಮಿಡಿ ಆ್ಯಕ್ಟರ್ ಅಂತ ಹೇಳೋದು ಫಿಕ್ಸ್ ಆಗಿ, ವಿಲನ್ ಹೆಂಗೆ ಸರ್ ವಿಲನ್ ಅಂದ್ರೆ ಆ ಥರ ವಿಲನ್ ಅಪ್ಪ, ಇದೊಂದು ಕ್ಯಾರೆಕ್ಟರ್ ನಿನ್ನ ಒಂದು ಲೈಫೇ ಚೇಂಜ್ ಮಾಡುತ್ತೆ ಈ ಪಾತ್ರ ಅಂತಂದ್ರು. ಮಾಡಿದೆ ರೀ. ಪ್ರತಿ ನಾವು ಇಷ್ಟು ದಿವಸ ಎಲ್ಲ ಕಡೆ ಪ್ರಚಾರ ಅಂತೂ ಹೋಗಿರ್ತೀವಿ, ಅನೌನ್ಸ್ ಹೋಗಿರ್ತೀವಿ. ನಮ್ಮ ಕೂಸು ನಮಗೆ ಚಂದ ಅಂತ ಹೇಳ್ತಾರೆ ಎಲ್ಲರೂ. ನಾವೆಲ್ಲರ ಮುಂದೆ ಚಂದ ಐತಿ ಚಂದ ಐತಿ ಅಂತ ಹೇಳ್ಕೊಂತನ ಬಂದಿದ್ವಿ. ಆದ್ರೆ ನಿನ್ನೆ ಒಂದು ಇದಿತ್ತು ನಮಗೆ, ಪ್ರೇಕ್ಷಕರು ನೋಡಿ ಹೊರಗೆ ಬಂದಾಗ ಅವ್ರು ಚಂದ ಐತೆ ಅಂದಾಗ ನಮ್ಗೆ ಸಮಾಧಾನ ಆಗುತ್ತೆ. ಆ ಪ್ರೇಕ್ಷಕ ಪ್ರಭುಗಳೇನು ಹೊರಗೆ ಬಂದು ಎಲ್ಲರೂ ಕ್ಯಾಕಿ ಹೊಡ್ಕೊಂತ ಉತ್ತರ ಕರ್ನಾಟಕದ ಪಿಕ್ಚರ್ ಜಬರ್ದಸ್ತ್ ಬಂದೈತಿ ಹಂಗೆ ಹಿಂಗೆ ಅಂದಾಗ ಅವಾಗ ನಮಗೆ ಸ್ವಲ್ಪ ನಾವು ಪ್ರಚಾರ ಮಾಡಿದ್ದಕ್ಕೂ ನಮಗೆ ಸ್ವಲ್ಪ ಸಮಾಧಾನ ಆಯ್ತು. ಆ ಜವಾಬ್ದಾರಿ ಏನೋ ದೊಡ್ಡದಿತ್ತು, ನಾವು ಚೆನ್ನಾಗಿ ಮಾಡ್ಬೇಕನ್ನೋದು, ಅದನ್ನ ಮಾಡಿದ್ವಿ ಅನ್ನೋ ಸಮಾಧಾನ ಆಯ್ತು ನಿನ್ನೆ ನಮ್ಗೆ. ಆಮೇಲೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಲಾವಿದರು ಅಂದ್ರೆ ಈ ಭಾಷೆ ನಮ್ಮ ಸೊಗಡು ಬರ್ಬೇಕು ಅಂತ ಹೇಳಿ ಸರ್ ಇಲ್ಲಿ ಕಲಾವಿದರನ್ನ ಹಾಕೊಂಡ ಮಾಡ್ಯಾರ ಅಂತ, ಆ ಕಡೆ ಬೇಡ ಈ ಕಡೆ ಕಲಾವಿದರನ್ನ ಹಾಕೊಂಡ ಅಂದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ನಮ್ಮ ಭಾಷೆದು. ಅದ್ರ ಸಂಬಂಧ ಎಲ್ಲರೂ ಉತ್ತರ ಕರ್ನಾಟಕದವರು ಸೇರ್ ಮಾಡಿದ್ವಿ. ಆಮೇಲೆ ಹಾಡುಗಳು ಈಗ ಒಂದು ನಾಲ್ಕೈದು ಹಾಡುಗಳು ಹಿಟ್ ಆಗ್ಯಾವ ನಮ್ಮ. ಹೊಡಿ ಶಾವಿಗೆ ಮಜ್ಜಿಗೆ, ಆಮೇಲೆ ಕಾಳಜಿ ನಾಕೋಕರು, ಆಮೇಲೆ ಅವನ್ನ ಹಾಡಿದವ್ರು ಅಷ್ಟು ಜಾನಪದ ಕಲಾವಿದರು, ಅವರು ಉತ್ತರ ಕರ್ನಾಟಕದವ್ರೆ. ಒಂದ್ ಏನ್ ಹೇಳ್ಬೇಕಂದ್ರೆ ಅಮೂಲ್ ಸರ್ ಏನೋ ಒಂದು ಪ್ರತಿಜ್ಞೆ ಮಾಡ್ದಂಗೆ ಕಾಣ್ತಾರ, ಉತ್ತರ ಕರ್ನಾಟಕದ ಕಲಾವಿದರನ್ನ ಬೆಳೆಸ್ಬೇಕಂತೇಳಿ. ಎಲ್ಲರೂ ಅಂತಾರ ಆ ನಮ್ ಕಡೆ ಪಿಕ್ಚರ್ ಬರೋರು, ನಮ್ ಕಡೆ ಪಿಕ್ಚರ್ ಬರೋರು, ಉತ್ತರ ಕರ್ನಾಟಕದವ್ರು ಯಾರು ಮಾಡವಲ್ರು ಅಂತಂದು. ಉತ್ತರ ಕರ್ನಾಟಕದವ್ರು ಮಾಡಿದಾಗ ಒಂದ್ ಸಪೋರ್ಟ್ ಕೊಟ್ರ ಹಿಂಗ್ ಇನ್ನೂ ಒಂದ್ ಹತ್ತು ಟೀಮ್ ಹುಡ್ತಾವ, ಇನ್ನೂ ಆ, ಸಾ ಇನ್ನೂ ಬೇಕಾದಷ್ಟು ಪಿಕ್ಚರ್ಗಳು ಬರ್ತಾವ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕ ಹೊಸ ಕಲಾವಿದರು ಹೊಸ ಪ್ರಯತ್ನ ಮಾಡೀವಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತೀನಿ.
ಎಲ್ಲಾರ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಬರಾಕತ್ತೈತಿ. ಯಾಕಂತಂದ್ರ ಈ ಸಿನಿಮಾದಾಗ ಯಾವ್ದೇ ರೀತಿಯಾದ ಲಾಜಿಕ್ ಇಲ್ಲ, ಏನಿಲ್ಲ, ಬರೀ ನಗುದ ನಗುದ ನಗುದ, ಹಂಡ್ರೆಡ್ ಪರ್ಸೆಂಟ್ ಕಾಮಿಡಿ ಕೊಟ್ಟಾರ. ಆ, ನಾವ ಎಲ್ಲೋ ಸಿನಿಮಾದಾಗ ನೋಡಿದಾಗ ನಮ್ಮ ಆಜು ಬಾಜು ಕತಿನ ಆಗತೈತೇನಪ್ಪ, ನಾವ ದೋಸ್ತರುಗಳು ಸೇರ್ಕೊಂಡು ಮಾತಾಡತ್ತೇವೇನೋ ಅನ್ನುವಟ್ರ ಮಟ್ಟಿಗೆ ಆ, ಈ ಒಂದು ಸಿನಿಮಾದಾಗ ಅಷ್ಟು ಅದ್ಭುತವಂತ ಥೀಮ್ ತೊಗೊಂಬಂದು ನಮ್ಮ ಅಮೂಲಣ್ಣ ಅವರು ಡೈರೆಕ್ಷನ್ ಮಾಡ್ಯಾರ. ಸೊ ಎಲ್ಲಾರು ಆ, ನಾವು ಉತ್ತರ ಕರ್ನಾಟಕದವರು ಆಗಿರೋದ್ರಿಂದ ಇದು ಒಂದು ಬಿಜಾಪುರ ಕತಿ ಅಂತಲ್ಲ. ಸೊ ಎಲ್ಲ ಬಿಜಾಪುರದಾಗ ಶೂಟ್ ಮಾಡಿ ಬಿಜಾಪುರ ಕತಿ ಅಂತಂದ್ರೆ ಎಲ್ಲಾ ನಮ್ಮ ಉತ್ತರ ಕರ್ನಾಟಕದವರು ಉಡಾಳ್ ಹುಡುಗರು ಸೇರಿದಂತ ಕತಿ ಇದೆ. ಆ, ಈ ಒಂದು ಸಿನಿಮಾದಾಗ ನಂದು ನಮ್ಮ ಸಾಟೆ ಅವ್ರದ್ದು assistant character, driver character. So ಎಲ್ಲಾರು ಆ, ಪ್ರತಿಯೊಬ್ರು ಆ, ಏನು ನೈಜವಾಗಿ ಆಕ್ಟಿಂಗ್ ಮಾಡಿದ್ರು ಇದ್ರಾಗ. ಏನು ಬೇರೆ ರೀತಿ ಅಂದ್ರೆ ನಾವು ಏನೋ ಕಲ್ತು ಬಂದೀವಿ ಆದ ಇದು ಏನಿಲ್ರಿ, ಏನ ರಿಯಾಲಿಟಿ ಈಗ ನಾವು ನಾರ್ಮಲ್ ಆಗಿ ಏನು ಮಾತಾಡ್ತೀವಲ್ಲ ಅದ ಸಿನಿಮಾದ ಎಲ್ಲಾರು ಹಂಗ ಆಕ್ಟಿಂಗ್ ಮಾಡ್ಯಾರ. ಜೊತೆಗೆ ಆ, ಈ ಒಂದು ಸಿನಿಮಾನ ಪ್ರತಿಯೊಬ್ರು ಪ್ರತಿಯೊಂದು ಊರವರು ಎಲ್ಲರೂ ಇವತ್ತು ಸೋಷಿಯಲ್ ಮೀಡಿಯಾದಾಗ ಬೀಳಿಗೆಯವರಾಗಿರ್ಬೋದು ಅಥವಾ ಜಮಖಂಡಿಯವರಾಗಿರ್ಬೋದು, ಗೋಕಾಕದವರಾಗಿರ್ಬೋದು, ಬೆಳಗಾವಿಯವರಾಗಿರ್ಬೋದು, ದಾವಣಗೆರೆ, ಹಾವೇರಿ, ಎಲ್ಲ ಉತ್ತರ ಕರ್ನಾಟಕದವ್ರು ಅಷ್ಟೇ ಮಸ್ತ್ ಸಿನಿಮಾ, ಮಸ್ತ್ ಸಿನಿಮಾ, ಮಸ್ತ್ ಸಿನಿಮಾ ಅಂತ ಹೇಳಿ ಹಾಡಿ ಹೊಗಳತ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬ ಆ, ಈ ಪ್ರೇಕ್ಷಕರು ಏನಾರು ರೊಕ್ಕ ಕೊಟ್ಟು ಬಂದಾರಪ್ಪ ಅಂದ್ರೆ ಅವ್ರಿಗಂತೂ ಗ್ಯಾರಂಟಿ ಮೋಸ ಆಗಂಗಿಲ್ಲ. ಯಾಕಂತಂದ್ರೆ ಈಗ ಮನ್ಯಾಗ ನಾವು ಏನೋ ಒಂದು ಟೆನ್ಷನ್ಗಳು ಇಟ್ಕೊಂಡಿರ್ತೀವಿ, ಎಲ್ಲೋ ಕುಂತಿರ್ತೀವಿ, ಆ ಟೆನ್ಷನ್ ಫ್ರೀ ಆಗೋ ಸಲುವಾಗಿ ಸಿನಿಮಾ ಬಂದು ನೋಡ್ತಿರ್ತಾರೆ ಜನ ಎಲ್ಲ. ಆ, ಬರೀ ಏನೋ ನೂರು ರೂಪಾಯಿ ಕೊಟ್ಟು ಏ ಬಿಡಪ್ಪ ಹಂಗ ಹಿಂಗ ಅಂತ ಏನೂ ಅಲ್ಲ. ಪ್ರತಿ ಒಂದು ಮಿನಿಟಿಂದ ಹಿಡ್ಕೊಂಡು ಲಾಸ್ಟ್ ಕಡಿ ತನಕನು ನಗ್ಸ್ಕೊಂತ ಹೋಗ್ಯಾರ. ಮತ್ ಇದ್ರಾಗ ಆ, ನಗ್ಸ್ಕೊಂತ ನಗ್ಸ್ಕೊಂತ ಆ, ಸಂಬಂಧಗಳಿಗೆ ವ್ಯಾಲ್ಯೂ ಏನ, ಫ್ರೆಂಡ್ಶಿಪ್ ವ್ಯಾಲ್ಯೂ ಏನ ಅನ್ನೋದ್ರ ಬಗ್ಗೆ ಹೇಳ್ಯಾರ. ಸೊ ನಾವೆಲ್ಲರೂ ಆ, ಪ್ರತಿಯೊಬ್ಬರು ಜೀವನದಾಗ ನಾವೆಲ್ಲರೂ ಏನ್ ಅನ್ಕೊಂತೀವಿ, ಫ್ರೆಂಡ್ಶಿಪ್ ಭಾಳ ಮುಖ್ಯ, ನಮ್ಮ ತಂದೆ ತಾಯಿ ಮುಖ್ಯ, ಹಂಗ ಹಿಂಗೆಲ್ಲ ಬರೀ ಭಾಷಣಗಳ. ಬಟ್ ಇದ್ರಾಗ ಅದನ್ನ ನೋಡಿದಾಗ ಪ್ರತಿಯೊಬ್ಬರಿಗೂ ಅನಿಸ್ತಿರ್ತೈತಿ, ಹಾ ನಮ್ಮದಪ್ಪ ಸಿನಿಮಾ, ನಾವೆಲ್ಲ ಹಿಂಗಿರ್ಬೇಕಲ್ಲ, ದೋಸ್ತರೆಲ್ಲ ಹಿಂಗಿರ್ಬೇಕಲ್ಲ, ನಾವು ತಂದೆ ತಾಯಿ ಎಲ್ಲ ಹಿಂಗಿರ್ಬೇಕಲ್ಲ ಅನ್ನೋದ್ರ ಬಗ್ಗೆ ಕಲಿತಾರೆ ಜನ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಅದ್ಭುತವಂತ ಒಂದು ಸಿನಿಮಾ ಮಾಡ್ಯಾರ ನಮ್ಮ ರವಿ ಶಾಮನೂರ್ ಸರ್ ಆಗಿರ್ಬೋದು, ಯೋಗರಾಜ್ ಭಟ್ ಸರ್ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿ, ಜೊತೆಗೆ ಆ, ಅಮೂಲ್ ಅಣ್ಣ, ನಮ್ಮ ಅಮೂಲ್ ಪಾಟೀಲ್ ಅಣ್ಣ ಡೈರೆಕ್ಟರ್ ಆಗಿ, ಜೊತೆಗೆ ನಮ್ಮ ಇವರನ್ನ ಕೋ ಡೈರೆಕ್ಟರ್ ಆಗಿ. ಸೊ ನಾವೆಲ್ಲರೂ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾ ಕಟ್ಟೀವಿ ಉಡಾಳ ಅಂತೇಳಿ. ದಯವಿಟ್ಟು ಬಂದು ನೋಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. Thank you.
ಕೊಟ್ಟಿದ್ದಕ್ಕೆ ಫಸ್ಟ್ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಎಲ್ಲೋ ಇದ್ದರ್ನ ಬೆಳ್ಳಿ ಪರ್ದೆ ಮೇಲೆ ಕರ್ಕೊಂಬಂದ್ ಕೂರ್ಸೋದು ಅಷ್ಟು ಸುಲಭದ ಕೆಲಸ ಅಲ್ರಿ. ಅಳಸೋ ಕೆಲಸ ಎಲ್ಲರೂ ಮಾಡ್ತಾರೆ, ಅದ್ರ ನಗ್ಸೋ ಕೆಲಸ ಐತ್ಲ, ಅದು ಒಬ್ಬ ಹೃದಯವಂತರಿಗೆ ಮಾತ್ರ ಬರೋದಂತ ಅನ್ಕೋತೀನಿ ರೀ. ಯಾಕಂದ್ರೆ ಅಷ್ಟು ನಮ್ಗ ಎಲ್ಲಾರ್ಗೂ ಏನೋ ಆಕ್ಟಿಂಗ್ ಕ್ಲಾಸಿಗೆ ಹೋದವರೆಲ್ಲ ನಾವು ಏನೋ ಅಲ್ಲ, ಆಕ್ಟಿಂಗ್ ಕ್ಲಾಸ್ ಕಲ್ತವ್ರೆಲ್ಲ ಏನೋ ಅಲ್ಲ, ಜಸ್ಟ್ ಹಿಂಗ ಟಿಕ್ ಟಾಕ್ ಯೂಟ್ಯೂಬ್ ಇಂದ ಕಾಮಿಡಿ ಕಿಲಾಡಿ ಹಿಂಗ್ ಈ ತರ ಹಿಂಗ್ ಇಲ್ಲಿ ಹಿಂಗ್ ಹಿಂಗ್ ಈ ತರ ಬಂದ ಕಲಾವಿದ್ರು ನಾವು. ನಮ್ಮನ್ನ ತಿದ್ದಿ ಬುದ್ಧಿ ಬುದ್ಧಿವಾದ ಹೇಳಿ ಇದು ಹಿಂಗ ಅದು ಹಂಗ ಅಂತೇಳಿ ಕ್ಯಾಮ್ರಾ ಫೇಸ್ ನೋಡೋದಾಗಿರ್ಲಿ ಎಲ್ಲಾನು ನಮ್ಗೆ ಕಲಿಸ್ಕೊಟ್ಟು ನಮ್ಮನ್ನು ಈ ಬೆಳ್ಳಿ ಪರದೆ ಮೇಲೆ ಬರುವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ ರವಿ ಶಾಮನೂರ್ ಸರ್ಗಾಗಿರ್ಲಿ, ನಮ್ಮ ಅಮೂಲ್ ಸರ್ಗಾಗ್ಲಿ ಬ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ನಾವು ಕಡಿಮೆನೇ ರೀ. ಯಾಕಂದ್ರೆ ಮೂವಿ ನಾವು ನಾವು ಯಾವ ಪ್ರೀಮಿಯರ್ ಶೋ ನಾವು ಯಾವುದು ನೋಡಿದ್ದಿಲ್ಲ. ಹೆಂಗ್ ಬರುತ್ತೇನಪ್ಪ ಹೆಂಗ್ ಬರುತ್ತೇನಪ್ಪ ಅನ್ಕೊಂಡಿದ್ವಿ. ನಿನ್ನೆನ ಫಸ್ಟ್ ನಾವು ಎಲ್ಲರೂ ಕಲಾವಿದ್ರು ನೋಡಿದ್ದು. ನಮಗೆ ನಿಜವಾಗ್ಲೂ ನಮ್ಮ ಮೂವಿ ಅಂತೂ ನಮಗ ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ. ಯಾಕಂದ್ರೆ ಒಬ್ಬೊಬ್ರು ಕಲಾವಿದ್ರು ಅಷ್ಟು ಎಫರ್ಟ್ ಹಾಕಿ ಅಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ. ಹೊರಗಡೆ ಜನ ಹೆಂಗೆ ಹೇಳ್ತಾರಪ್ಪ ಅಂತ ಒಂದ್ ಭಯ ಇತ್ತು. ಹೊರಗಡೆ ಬಂದ ತಕ್ಷಣ ಏ ಇವ್ರು ಇವ್ರು ನಮ್ಗೆ ಗೊತ್ತು ಹಿಡಿದು ನಮ್ ಜೊತೆ ಸೆಲ್ಫಿ ತಕ್ಕೊಳ್ಳೋದಾಗಿರ್ಲಿ, ನಮ್ ನಮ್ ಜೊತೆ ಆಕ್ಟಿಂಗ್ ಸೂಪರ್, ನೈಸ್ ಆಕ್ಟಿಂಗ್, real acting ಈ ಥರ ಎಲ್ಲರೂ ಹೇಳಿದಾಗ ನಂಗೆ ನಿಜವಾಗ್ಲೂ ಯಪ್ಪ ನಮ್ಗೆ ಇಷ್ಟೊಂದು ಹೊರಗಡೆ ರೆಸ್ಪಾನ್ಸ್ ಬರುತ್ತೆ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ಫಸ್ಟ್ ಶೋ ಆಗಿರ್ಲಿ, ಸೆಕೆಂಡ್ ಶೋ ಫುಲ್ ಎಲ್ಲ ಫುಲ್ ಹೌಸ್ಫುಲ್ ಆಗ್ಬಿಟ್ಟಿತ್ತು ಶೋಸ್. ಈ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ರಿ. ಕಷ್ಟಪಟ್ಟಿದ್ದಕ್ಕೆ ಒಂದು ಪ್ರತಿಫಲ ಸಿಕ್ಕ ಸಿಕ್ತಂತ ಗೊತ್ತಿತ್ತಾದ್ರೆ ಜಿ ಹೆಚ್ಚಿಗೆ ಪ್ರತಿಫಲ ಸಿಕ್ಕಿತ್ತು ನಮ್ಗೆ. ಎಲ್ಲಾರ್ಗೂ ಭಾಳ ಕಷ್ಟಪಟ್ಟು ಮೂವಿ ಮಾಡೀವ್ರಿ. ನಿಮ್ಮ ಉತ್ತರ ಕನ್ನಡ ಕಲಾವಿದ್ರು ಬೆಳೆಸ್ಬೇಕು ಅಂತ ಎಲ್ಲರೂ ಅಂತಾರ ಖರೆ. ಈ ನಮ್ಮ ಈ ಮೂವಿ ನೋಡಿದ್ರ ಇನ್ನೂ ಹೆಚ್ಚು ಹೆಚ್ಚು ಮೂವೀಸ್ ನಾವು ನಮ್ಗೆ ಹತ್ರ ಕೊಡಾಕ ಸಾಧ್ಯ ಆಗ್ಬೇಕಂದ್ರ ನಮ್ಮ ಮೂವಿ ಒಂದು ಚೆನ್ನಾಗಿ ಬಂದ್ ಬಂದ್ರ ನಾವು ಮತ್ತೆ ಇನ್ನೂ ಹೆಚ್ಚು ಮೂವೀಸ್ನ ಇದೇ ಥರ ಎಲ್ಲಾ ಕಲಾವಿದ್ರು ನಮ್ಮ ಉತ್ತರ ಕನ್ನಡ ಕಲಾವಿದ್ರು ಕೊಡ್ತಾರ್ರಿ. ಸೊ ದಯವಿಟ್ಟು ನಮ್ಮ ಉಡಾಳ ಮೂವಿಗೆ ಈಗ ಎಷ್ಟು ಸಪೋರ್ಟ್ ಮಾಡಿದ್ರೆ ಇನ್ನೂ ಸಪೋರ್ಟ್ ಮಾಡಿ, ಎಲ್ಲಾರನ್ನೂ ನಿಮ್ಮ ಮನ್ಯಾಗಿರೋ ಕಲ್ ಎಲ್ಲಾರನ್ನೂ ಕರ್ಕೊಂಡು ಹೋಗಿ ನಮ್ಮ ಮೂವಿಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ ರೀ.
ನಮ್ಮ ನಮ್ಮೊಂಥರ ಎಜುಕೇಷನ್ ನಮ್ಮ ನಾವು ಕರ್ನಾಟಕ ಎಲ್ಲ ಕರ್ನಾಟಕದಲ್ಲೇ, ಬಟ್ ಅದು ನಮ್ಮ ನಮಗೆ ಈ ಕಡೆ ಭಾಷೆನ ಡೀಪಾಗಿ ಯಾರು ತೋರಿಸಿಲ್ಲ, ಇದುವರೆಗೂ ತೋರಿಸಿಲ್ಲ. ಅದು ಆ, ಅಷ್ಟು ಧೈರ್ಯನೂ ಯಾರು ಮಾಡಲ್ಲ. ಧೈರ್ಯ ಅಂತ ಹೇಳ್ಬೇಕು, ಯಾಕಂದ್ರೆ ಇಡೀ ಕನ್ನಡ ಇಂಡಸ್ಟ್ರಿ ಒಂದು ಒಂದು ಸ್ಲ್ಯಾಂಗ್ಗೆ ಈ ಸ್- ಆ, ಇತ್ತೀಚೆಗೆ ಆ, ಕರಾವಳಿ ಭಾಷೆಯವರು, ಆ ಸ್ಲ್ಯಾಂಗ್ನವರು ಈ ಕಾಂತಾರ ಅಂತದೆಲ್ಲ ಮಾಡಿ ಅವ್ ಅವರ ಸ್ಲ್ಯಾಂಗ್ ಹೇಳೋದು ಎಲ್ಲರೂ ಒಪ್ಕೊಂಡ್ರು, ಅದನ್ನ ಖುಷಿಯಿಂದ ಒಪ್ಕೊಂಡ್ರು. ಅದೇ ಥರನೇ ಈ ಜವಾರಿ ಭಾಷೆ ಕನ್ನಡ ಇದೆಯಲ್ಲ, ಇದನ್ನ ನಾನು ಇಂಟ್ರೊಡ್ಯೂಸ್ ಮಾಡಿಸ್ಲೇಬೇಕು ಅಂತ ಹಠ ತೊಟ್ಟು ನಾ ನಾವು ಹೇಳಿದ್ವಿ, ಇದು ಕ್ಲಿಕ್ ಆಗುತ್ತೆ ಅದೇ ಇಲ್ಲ, ನಮ್ಮ ನಮ್ಮ ಭಾಷೆ ನೋಡಿ ಅಂತ. ನಮಗೆ ನನಗೆ ಹಾಡು ಕಂಪೋಸ್ ಮಾಡ್ಬೇಕಾದ್ರೆ ನಾನು ಸುಮಾರು ವರ್ಷದಿಂದ ಹಾಡಿ ಹಾಡ್ತಾ ಇರ್ತೀನಿ, ಸಿಂಗಲ್ ಆಗಿ ಕಂಪೋಸ್ ಮಾಡ್ತೀನಿ. ನಮಗೆ ತುಂಬ ಖುಷಿ ಆಗುತ್ತೆ ಅಂದರೆ ನಮ್ಮ ನಾವು ಮಾಡೋ ಕಂಪೋಸಿಷನ್ಸನ್ನೇ ಬೇರೆ ಥರ ಕೇಳಿಸ್ತದೆ ನಮ್ ನಮಗೆ. ಅಂದರೆ ನಾವು ಯಾವ್ದಕ್ಕೆ ರೆಗ್ಯುಲರ್ ಕನ್ನಡ ಹಾಕಿದ್ರೆ ಒಂದು ಇನ್ನೊಂದು ಇನ್ನೊಂದು ಹಾಡು ಹಾಕ್ಬಿಟ್ರೆ, ಬಟ್ ಈ ಸ್ಲ್ಯಾಂಗ್ ಹಾಕೊಂಡು ಒಂದು ಮೆಲೋಡಿ ಹಾಡು, ಆ, ಇನ್ನೊಂದು ಡ್ಯಾನ್ಸ್ ಹಾಡು, ಮೆಲೋಡಿ ಸಾಂಗ್ ಬಂದೇ ಇರಲ್ಲ ನಮ್ಮ ಕಡೆ ಫಿಲ್ಮ್ ಮೇನ್ ಸ್ಟ್ರೀಮ್ ಫಿಲ್ಮ್ಸ್. ಹೀಗೆ ನನ್ನ ನನ್ನೊಂದು ಭಯ ಅಂದರೆ ಬೆಂಗಳೂರಿನಲ್ಲಿ ಪ್ರಚಾರನೇ ಆಗ್ತಿಲ್ಲ. ಅಂದರೆ ಆಫ್ಟರ್ ರಿಲೀಸ್ ಈಗ ಥಿಯೇಟ್ರ್ ಹೋಗೋದಲ್ಲಿ ನನ್ನ ಕಡೆ ಆ ಕಡೆ ಹೆಂಗಪ್ಪ ಈಗ ಬೆಂಗಳೂರಿನಾಗ ಹೆಂಗೆ ಮಾಡ್ತೀನಿ ಮೂರನ್ನ ಕೇಳ್ತಾನೆ ನಾನು. ಇವರೇ ಹೇಳ್ತಾರೆ, ಒಂದೇ ಉತ್ತರ ಅಂದರೆ ಇಲ್ಲ, ನಾವು ಬೆಂಗಳೂರು ಬೇಡ ಹೋಗೋದು, ನಾವಿಲ್ಲೇ ಇಲ್ಲಿಂದ ಸೌಂಡ್ ಮಾಡಿ ಅಲ್ಲಿ ರೀಚ್ ಆಗ್ಬೇಕು ಅಂತಾನೆ ಅವರ ಇಷ್ಟ.
ಅದು ಅದು ಅವ್ರ ಕಮಿಟ್ಮೆಂಟ್ಗೆ, ಇಡೀ ಇಡೀ ಟೀಮ್ ಕಮಿಟ್ಮೆಂಟ್ಗೆ ನಾನು ಹ್ಯಾಟ್ಸ್ ಆಫ್. ಯಾಕಂದರೆ ಇಲ್ಲಿ ಇಲ್ಲಿ ನಾವು ಇಲ್ಲಿ ನಿಂತ್ಕೊಂಡು ಅಲ್ಲೋಗಿ ನಾವು ಕಿರ್ಚ್ಕೊಳ್ಳೋದು ಬೇರೆ, ನಮ್ಮ ನಮ್ದು ಜವಾರಿ ಭಾಷೆ ಕನ್ನಡ ಅಂದ್ಕೊಂಡು. ಬಟ್ ಇಲ್ಲಿಂದ ಸೌಂಡ್ ಮಾಡಿ ಅಲ್ಲಿ ತನಕ ರೀಚ್ ಮಾಡ್ತೀನಿ ಅಂತ ಧೈರ್ಯ ಇದೆಯಲ್ಲ, ಅದು ಅಲ್ಲಿ ಹೋಗಲ್ಲ ಅವರು. ರಿಲೀಸ್ ಎರಡು ದಿನ ಆಯ್ತು, ಅಲ್ಲಿ ಯಾರು ಪತ್ತನೇ ಇಲ್ಲ. ಟೀಮ್ ಫುಲ್ ಇಲ್ಲೇ ಇದೀವಿ. ಹಿಂದಿನ ದಿನದಿಂದ ಹದಿಮೂರನೇ ತಾರೀಕಿಂದ ಇಲ್ಲೇ ಇದೀವಿ. ನಾನು ಹೊರಟು ಬಂದ್ಬಿಟ್ಟಿದ್ದೀನಿ. ನಾನು ಹೇಳ ಹೇಳಕ್ಕೆ ಹೇಳಿದೆ, ಇಲ್ಲಿ ಅಲ್ಲಿ ಅಲ್ಲೂ ಸ್ವಲ್ಪ ಮಾಡೋಣ, ಅಲ್ಲೊಂದು ದಿನ ಬನ್ನಿ ಬನ್ನಿ ಅಂತ. ಬಟ್ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಇಲ್ಲೇ ಇರ್ತೀನಿ ಅಂತ. ಸೊ ನಿಮ್ ಅದು ನಿಮ್ಮೆಲ್ಲರ ಕೋಆಪ್ರೇಷನ್ ಬೇಕು ಅದಕ್ಕೆ. ನಮಗೂ ನಿಮ್ಮ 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 ಕಡೆಯಿಂದ ಸ್ವಲ್ಪ ರೀಚ್ ಮತ್ತೆ ಯಾಕಂದ್ರೆ ಚಲನಚಿತ್ರ ಅನ್ನೋದು ದೊಡ್ಡ ಮೀಡಿಯಾ ಅದು. ಅದ್ರ ಮೂಲಕನೇ ತುಂಬ ಜನ ಇರ್ತಾರೆ. ಅದು ನ್ಯೂಸ್ ಪೇಪರ್ ಅದಾಗಿರ್ಬೋದು, ಯಾವ್ದು ನಾನು ಓದೋದು ಕಮ್ಮಿ, ನಾವೆಲ್ಲ ಓದ್ತೀವಿ, ಕೆಲವರು ಓದಲ್ಲ. ಬಟ್ ಫಿಲಮ್ ಅನ್ನೋದು ಮೀಡಿಯಾ ಅದು. ನನಗಂತೂ ಜವಾರಿ ಕನ್ನಡ ತುಂಬ ದೊಡ್ಡ ಪ್ರೀತಿ ಆಗ್ತದೆ ನನಗೆ. ಅಂದರೆ ಕಲಿತಾ ಇದ್ದೀನಿ, ಏನೋ ಹೊರಗೆ ಬರ್ತಾರೆ, ಕಲಿತಾ ಇದ್ದೀನಿ. Thank you so much Ravi Shyam sir, Yoga sir, Amol, ಆಮೇಲೆ ಪೃಥ್ವಿ ಎಲ್ಲ ನನ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ ಈ ಟೀಮಲ್ಲಿ. Thank you so much. ಈ ಫಿಲ್ಮ್ನ ಸಪೋರ್ಟ್ ಮಾಡಿ, ಗೆಲ್ಲಿಸಿ. ಇಲ್ಲಿ ಗೆದ್ದರೆ ಇನ್ನೊಂದಷ್ಟು ಇಲ್ಲಿ ಸೊಗಡಿನ ಭಾಷೆ ಚಲನಚಿತ್ರಗಳನ್ನ ದುಡ್ಡು ಹಾಕೋದಕ್ಕೆ ಧೈರ್ಯ ಮಾಡ್ತಾರೆ, ಅದು ಇಂಪಾರ್ಟೆಂಟ್ ಅದು. ಸೊ ಈ ಚಿತ್ರ ಕಮರ್ಷಿಯಲ್ ಆಗು, ಫೈನಾನ್ಷಿಯಲ್ ಆಗು, ಆಮೇಲೆ ಪ್ರೀತಿ, ಒಂದು ಪ್ರೀತಿ ವಿಷಯದಲ್ಲಿ ಗೆಲ್ಲಬೇಕಿದ್ದು ಕೆಲಸ.
ಆ ಕ್ಯಾರೆಕ್ಟ್ರಲ್ಲಿ ಅಂತ ಹೇಳಿ ಮಾಡಿದಾಗ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಉಡಾಳ ಅಂದ ತಕ್ಷಣ ತುಂಟತನ ಇದೆ. ಸೊ ಅದ್ರ ತುಂಟತನ ಇರೋ ಪ್ರತಿಯೊಬ್ಬ ಉಡಾಳಲ್ಲೂ ಒಂದು ಸಂಬಂಧಗಳ ಬೆಲೆ ಗೊತ್ತಿರುತ್ತೆ. ಒಂದು ನಗು ಬಂದಾಗ ನಗ್ತಾನೆ, ಅಳು ಬಂದಾಗ ಅಳ್ತಾನೆ. ಸೊ ಆ ಆ ಸಂಬಂಧಗಳ ಬೆಲೆಗಳು ಕೂಡ ಈ ಸಿನಿಮಾದಲ್ಲಿದೆ. ಎಷ್ಟೋ ಸತಿ ನಾವು ಆ ಸೀನ್ಗಳು ನೋಡ್ಬೇಕಾದ್ರೆ ಜನರ ರಿಯಾಕ್ಷನ್ಸ್, ನಾವು ಬರ್ದಿದ್ದ ಲೈನ್ಸ್ಗಳನ್ನ ಜನಗಳ ರಿಯಾಕ್ಷನ್ ನೋಡಿದಾಗ ಅವ್ರಿಗೆ ಎಲ್ಲೋ ತಟ್ಟಿದೆ, ಎಲ್ಲೋ ಮುಟ್ಟಿದೆ ಅಂತ ಖುಷಿ ಆಗುತ್ತೆ. ಸೊ ಅದು ಈಗ ಎಲ್ಲ ಕಡೆ ಹಬ್ಬಿದೆ. ಅದು ಪ್ರತಿಯೊಬ್ಬ ಇದ್ದ ಜಾಗದಲ್ಲೇ ಆ ವಿಷಯ ಮುಟ್ಬೇಕಂದ್ರೆ ಅದು ನಿಮ್ಗಳಿಂದಲೇ ಸಾಧ್ಯ. ಸೊ ಅದನ್ನು ನೀವು ರೀಚ್ ಮಾಡಿಕೊಡ್ಬೇಕು. ಸೊ ಈ ಜನಗಳು ಮೆಚ್ಚಿದ್ದಾರೆ. ನೀವು ಒಂದು ಸ್ವಲ್ಪ ಬಿಡುವು ಮಾಡಿಕೊಂಡ್ರೆ ನೀವು ಒಂದು ಸರ್ತಿ ಸಿನಿಮಾ ಮಾಡಿಕೊಡಿ, ನಿಮಗೆ ಅದಕ್ಕೆ ಅರೇಂಜ್ ಮಾಡ್ಕೊಡ್ತೀವಿ. ಎಲ್ಲರೂ ಬಂದಿದ್ದು ತುಂಬ ತುಂಬ thanks. ನಿಮ್ಗಳು ಸಪೋರ್ಟ್ ಆಗಿದೆ.
ಒಂದೊಂದು ಶೈಲಿಯ ಸಿನಿಮಾಗಳು ಬರ್ತಿರ್ತಾವು. ಆ ಆ, ಸಾಕಷ್ಟು ಸಿನಿಮಾದಾಗ ನಮ್ಮ ಭಾಗದ ಕಲಾವಿದರು ಆ, ಅಲ್ಲಿ ಒಂದ್ ಪಾತ್ರ ಇಲ್ಲೊಂದ್ ಪಾತ್ರ ಮಾಡ್ತಿದ್ರು. ಆ, ನಮ್ಮ ಪೂರ್ತಿ ನಮ್ಮ ಭಾಗದ ಸಿನಿಮಾಗಳು ಬರುವಂತದ್ದು ಬಹಳ ಅಪರೂಪ ಇತ್ತು. ಮತ್ತು ನಮ್ಮ ಭಾಗದ ಒಂದು ಪೂರಾ ಇಲ್ಲಿ ಒಂದು ತೋರಿಸುವಂತದ್ದು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಊರಿಂದ ಇಲ್ಲಿ ಒಂದು ಸೊಗಡು ತೋರಿಸುವಂತದ್ದು, ಇಲ್ಲಿ ಒಂದು ಜಾಗ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಯಾರ. ನನಗೂ ವೈಯಕ್ತಿಕ ಬಹಳ ಖುಷಿ ಆಯ್ತು. ಆ ಬರ್ಬೇಕ್ರಿ, ನಮ್ಮ ನಮ್ಮ ಭಾಗದಿಂದ ಸಿನಿಮಾಗಳು ಬರ್ಬೇಕು. ಸಾಕಷ್ಟು ಒಳ್ಳೆ ಒಳ್ಳೆ ಕಲಾವಿದರು ಅದಾರ, ಟೆಕ್ನಿಷಿಯನ್ ಅದಾವು. ಅವರೆಲ್ಲ ಬರ್ಬೇಕಂದ್ರೆ ಈ ತರದ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದಾಗ ಖಂಡಿತ ಇನ್ನು ಬೇರೆ ಬೇರೆ ಕಲಾವಿದರ ಆಗಿರ್ಬೋದು, ಬೇರೆ ಬೇರೆ ನಿರ್ದೇಶಕರು ನಮ್ಮ ಭಾಗದವರಿಗೆ ಅದು ಬಹಳ ದೊಡ್ಡ ಸಪೋರ್ಟ್ ಸಿಗ್ತೈತಿ. ದಯವಿಟ್ಟು ಎಲ್ಲರೂ ಈ ಸಿನಿಮಾ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ನಾನು ಕೇಳ್ಕೊತೇನೆ. ಇಡೀ ಟೀಮಿಗೆ ಒಳ್ಳೇದಾಗ.